Muddebihal ತಾಲೂಕಿನ ನಾಗರಪಟ್ಟದ ಆಕ್ಷಫರ್ಡ್ ಪಾಟೀಲ್ ಪಿಯು ಸೈನ್ಸ್ ಕಾಲೇಜಿನಲ್ಲಿ ನಡೆದಂತಹ ಜೀನಿಯಸ್ ಅವಾರ್ಡ್ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೀಟ್ನಲ್ಲಿ ಸಾಧನೆ ಮಾಡಿ ಎಂಬಿಬಿಎಸ್ ಸೀಟು ಗಿಟ್ಟಿಸಿಕೊಂಡ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಎಂಎಸ್ ಪಾಟೀಲ್ ಮಾತನಾಡಿ, ಗ್ರಾಮೀಣ ಪ್ರತಿಭಾವಂತ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಉಚಿತ ಶಿಕ್ಷಣ ನೀಡಬೇಕೆಂಬ ಉದ್ದೇಶದಿಂದ ಈ ಪರೀಕ್ಷೆಯನ್ನ ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಬಡ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ ಅನುಕೂಲವಾಗಲಿದೆ ಮತ್ತು ಈ ಭಾಗದ ವಿದ್ಯಾರ್ಥಿಗಳು ಮೊದಲಿನ ದಿನಗಳಲ್ಲಿ ಮಲೆನಾಡು, ಬೆಂಗಳೂರು ಇನ್ನಿತರ ನಗರಗಳಿಗೆ ಶಿಕ್ಷಣಕ್ಕಾಗಿ ವಲಸೆ ಹೋಗ್ತಾ ಇದ್ರು. ಇದನ್ನ ಅರಿತು ನಮ್ಮ ಶಿಕ್ಷಣ ಸಂಸ್ಥೆಯು ಕಾಲೇಜು ಪ್ರಾರಂಭ ಮಾಡಿತು. ಆದರೆ ಪ್ರಾರಂಭದಲ್ಲಿ ಉತ್ತಮ ಫಲಿತಾಂಶ ಬರದೆ ಮುಚ್ಚುವ ಹಂತದಲ್ಲಿತ್ತು. ಎದೆಗುಂದದೆ ನಾವು ಉತ್ಕೃಷ್ಟ ಶಿಕ್ಷಣಕ್ಕೆ ಹಗಲಿರುಳು ಶ್ರಮಿಸಿದೆವು. ಅದರ ಫಲವಾಗಿ ಪ್ರತಿ ವರ್ಷ ನೂರ ಎಂಬತ್ತು ವಿದ್ಯಾರ್ಥಿಗಳು ಎಂಬಿಬಿಎಸ್ ಸೀಟು ಗಿಟ್ಟಿಸಿಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು.
ಮಾಡಿದ್ದು ಯಾವ ವರ್ಷ, ಯಾಕೋಸ್ಕರ ಮಾಡಿದ್ವಿ ಅನ್ನೋದನ್ನ ಸ್ವಲ್ಪ ಮಾತಿನಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡ್ ಸಾವಿರ ಎಂಟು ಈ ಕಾಲೇಜು ಆರಂಭವಾಯಿತು. ಆರಂಭದ ದಿನಗಳಲ್ಲಿ ಬಹಳಷ್ಟು ಆರಂಭ ಹೇಗಿರುತ್ತೆ ಅಂತ ನಮ್ಗೆ ಗೊತ್ತಿದೆ. ನನ್ನ ಉದ್ದೇಶ ಇಷ್ಟೇ, ಈ ಏರಿಯಾದಲ್ಲಿ ಅಂದ್ರೆ ಅದರಲ್ಲೂ ಬಿಜಾಪುರ ಮತ್ತು ಬಾಗಲಕೋಟೆ, ರಾಯಚೂರು ಇಲ್ಲಿರುವಂತಹ ಬಡ ಪ್ರತಿಭಾನ್ವಿತ ಮಕ್ಕಳಿಗೆ ಒಂದು ಹೆಲ್ಪ್ ಆಗ್ಬೇಕು. ನಾವ್ ಯಾಕೆ ಸಕ್ಸಸ್ ಆಗ್ಬಾರ್ದು? ನಾನು ಬೇಸಿಕಲಿ ನವೋದಯ ಮತ್ತು ಸೈನಿಕ್ ಸ್ಕೂಲ್ ಒಂದು ಮಾರ್ಗದರ್ಶಕನಾಗಿದ್ದೆ. ಅದರ ಬೇಸ್ ಮೇಲೆ ನಾನು ಇದನ್ನ ಒಂದು ಹೋರಾಟ ಮಾಡಬೇಕು, ಏನಾದರೂ ಈ ಸಮಾಜಕ್ಕೆ ಕೊಡಬೇಕು. ಬಹಳಷ್ಟು ಮಕ್ಕಳು ಬೆಂಗಳೂರು ಮತ್ತು ಮಂಗಳೂರು ವಲಸೆ ಹೋಗಬೇಕಾಗಿತ್ತು. ಅಲ್ಲಿರುವಂತಹ ಹಣದ ವ್ಯವ- ಹಣವನ್ನು ಕೂಡಿಸಬೇಕಾದ್ರೆ ಇಲ್ಲಿರುವಂತಹ ಮಕ್ಕಳಿಗೆ ತೊಂದರೆ ಆಗ್ತಾ ಇತ್ತು. ಆರಂಭನೂ ಕೂಡ ಅಷ್ಟೇ ಕಷ್ಟದಾಯ ಕಷ್ಟದಾಯಕವಾಗಿತ್ತು ಅಂತ ಹೇಳಿಕ್ ಇಷ್ಟಪಡ್ತೇನೆ. ಮೊದಲು ಎರಡ್ ಸಾವಿರ ಎಂಟು ಎರಡ್ ಸಾವಿರ ಒಂಬತ್ತರಲ್ಲಿ ನೈಜವಾದ ಘಟನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲಾ ಮಕ್ಕಳಿದ್ದಾರೆ. ಎರಡ್ ಸಾವಿರ ಎಂಟು ಮತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ಕಾಲೇಜು ಪ್ರಾರಂಭ ದಿನಗಳು ಕೇವಲ ಒಂದೂರ ಐದು ಮಕ್ಕಳು. ನಾವು ನೀಟ್ ಆಗಲಿ, ಸಿ ಟಿ ಆಗಲಿ, ಯಾವುದೇ ಒಂದು ಅನನುಭವಿಗಳ ಟೀಮ್ ತಗೊಂಡು ಪ್ರಾರಂಭ ಮಾಡಿದ್ವಿ. ಆದರೂ ಕೂಡ ಆ ಒಂದು ಸೆಕೆಂಡ್ ಇಯರ್ ಬಂದಾಗ ನಾವು ತೊಂಬತ್ತೈದು ಪರ್ಸೆಂಟ್ ಅಂದ್ರೆ ಮಹಂತೇಶ್ ಸಜ್ಜನ್ ಮಣ್ಣೂರ್ ಅನ್ನುವಂಥ ಹುಡುಗನನ್ನ ಒಳ್ಳೆ ಅಂಕಗಳನ್ನು ಪಡ್ಕೊಂಡ. ಅವನು ಕೂಡ ಮೆಡಿಕಲ್ ಅನ್ನು ಹಿಡಿದ. ಆದ್ರೆ ನಾವು ಯಾವುದೇ ಒಂದು ಪ್ರಿಪರೇಷನ್ ಆಗಲಿ, ಯಾವುದೇ ಒಂದು ಮಾರ್ಗದರ್ಶನ ಇಲ್ಲದೆ ಮಾಡಿದಂತ ಹೇಳ್ಬೋದು.
ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಸ್ಪರ್ಧೆಯಲ್ಲಿ ಒಟ್ಟು ಎರಡು ಸಾವಿರದ ಇನ್ನೂರ ಐವತ್ತಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ನೋಂದಣಿಯನ್ನ ಮಾಡಿಕೊಂಡಿದ್ರು. ಇದರಲ್ಲಿ ಮೊದಲ ಐದು ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ನಗದು ಹಾಗೂ ಶಿಷ್ಯ ವೇತನ ಘೋಷಣೆ ಮಾಡಲಾಯಿತು. ಪ್ರಥಮ ಬಹುಮಾನ ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನ ಎರಡು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ, ತೃತೀಯ ಬಹುಮಾನ ಎರಡು ಲಕ್ಷ ರೂಪಾಯಿ, ನಾಲ್ಕನೇ ಬಹುಮಾನ ಒಂದು ಪಾಯಿಂಟ್ ಎಂಟು ಐದು ಲಕ್ಷ ರೂಪಾಯಿ, ಐದನೇ ಬಹುಮಾನ ಒಂದು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ ಬಹುಮಾನವನ್ನ ವಿತರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಥಮ ಸ್ಥಾನವನ್ನ ವಿಜಯಪುರ ಶಾಲೆಯ ಅಖಿಲೇಶ್ ಹಡಲಸಂಗ, ದ್ವಿತೀಯ ಸ್ಥಾನವನ್ನ ಎಸ್ಆರ್ಎನ್ ಮೆಹ್ತಾ ಶಾಲೆಯ ಶ್ರೀಹರಿ ರೆಡ್ಡಿ, ತೃತೀಯ ಸ್ಥಾನವನ್ನ ಆರ್ಎಂಎಸ್ ಗುಳೇದಗುಡ್ಡ ಶಾಲೆಯ ಸಿದ್ಧಾರ್ಥ ಕಡಿ, ನಾಲ್ಕನೇ ಸ್ಥಾನವನ್ನ ಚೇತನ ಪಬ್ಲಿಕ್ ಶಾಲೆಯ ಸಚಿತ್ ಕುಂದಗೋಳ ಹಾಗೂ ಐದನೇ ಸ್ಥಾನವನ್ನ ಸಹನಾ ಬೆನ್ನಿ, ರವಿ ಸರಗಣಾಚಾರಿ, ಆತಿಥ್ಯ ಹೈಹೊಳೆ ಬಹುಮಾನವನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಶಿಕ್ಷಣ ಆಕ್ಸ್ಫರ್ಡ್ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್, ಸಂಗಮೇಶ್ ಹೂಗಾರ, ಕಾಲೇಜು ಪ್ರಾಚಾರ್ಯರಾದ ನಾಗರಾಜ್ ಬಿರಾದರ, ಶಿಕ್ಷಕರಾದ ಉದಯ್ ಕುಮಾರ್, ರೇವಣಪ್ಪ ಛಲವಾದಿ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.